ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಹೇಳಿ ಸರ್.
ಇದೊಂದು ರೆನಾಲ್ಟ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ, ಕ್ವಿಡ್.
ಕ್ವಿಡ್ ಹಾಕಿದ್ದೀನಿ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರದ ಹನ್ನೊಂದು, ಹದಿನಾರು.
ಹ್ಞೂ. ಹದಿನಾರು ಮಾಡಲಾ?
ಹ್ಮ್.
ಓನರ್ ಎಷ್ಟಾಗಿದೆ ಸರ್ ಗಾಡಿ?
ಹಾ.
ಓನರ್ ಎಷ್ಟಾಗಿದ್ದಾರೆ?
ಓನರು ಸೆಕೆಂಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿದು?
ಹಾ.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಲೋನ್ ಏನಿಲ್ಲ.
ಲೋನ್ ಇಲ್ಲ. ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
A C, power steering, two door power, centre lock, touch screen system.
System ಎಲ್ಲ ಇದೆಯಾ?
ಹ್ಮ್.
ಹ್ಞೂ ಹ್ಞೂ ಪೆಟ್ರೋಲ್ ಬರ್ತದಲ್ಲ ಗಾಡಿ ಇದು?
ಹ್ಮ್, petrol.
Eight hundred C G ತಾನೆ ಇದು ಗಾಡಿ ಬರೋದು?
ಹ್ಮ್.
Eight hundred C G.
Hmm, eight hundred C C.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಬರ್ತದೆ ಸರ್ ಗಾಡಿ?
ಬರುತ್ತೆ ನಿಮ್ಗೆ ಒಂದು
Twenty
twenty two twenty one ತರ ಬರುತ್ತೆ.
ಟ್ವೆಂಟಿ ಫೈವ್ ಬರ್ತದೆ.
ಹ್ಮ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ, ನೀಟಾಗಿ ಐತಲ್ಲ?
ಏನೇನಿಲ್ಲ, ಚೆನ್ನಾಗೈತೆ, ನೀಟ್ ಐತೆ. ಒಂದ್ ಡೋರ್ ಮೇಲೆ ಡೆಂಟ್ ಐತೆ ಅಷ್ಟೇ, ಬೇರೆ ಏನಿಲ್ಲ.
ಹೌದಾ? ಟೈರ್ ಚೆನ್ನಾಗಿದೆ ಭಯ್ಯ?
ಹ್ಮ್, ಫ್ರಂಟ್ ಎರಡು ಹೊಸ ಟೈರು, ಹಿಂದ್ಗಡೆದು ಒಂದು ಏಯ್ಟಿ ಪರ್ಸೆಂಟ್ ಐತೆ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಹ್ಞೂ ಬಸ್ ಬಸ್ ಡಿಪೋಣ?
ಹ್ಮ್.
ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೈಟ್ ಇದಕ್ಕೆ
ಹ್ಞೂ
ಎರಡು ಲಕ್ಷ ನಲ್ವತ್ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾ ಇದೀವಿ.
ಹಾಂ.
ಫೈನಲ್ ಅಂದ್ರೆ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಎರಡ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಫೈನಲ್.
ಹಾಂ, ಒಂದು
ಡೆಡ್ ಫೈನಲ್ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಎರಡು ಇಪ್ಪತ್ತೈದು, ಒಂದು ಇಪ್ಪತ್ತೈದು ಸಾವಿರ ಬಿಟ್ಟು ಕೊಡ್ತಿದ್ದೀರಾ?
ಹ್ಮ್.
ಎರಡು ಇಪ್ಪತ್ತೈದು ಫೈನಲಾ?
ಹ್ಮ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನೀವು ಹೇಳ್ದಾಗ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, Vehicles Dealer channel ಕಡೆಯಿಂದ ಬಂದ್ರೇನೆ ಅಷ್ಟಕ್ಕೆ ಕೊಡೋದು, ಇಲ್ಲಾಂದ್ರೆ ಕೊಡಲ್ಲ.
Okay okay, thank you bye.
Dead final ಮೂವತ್ತೈದು.
Okay bye, thank you.